ನಮಸ್ಕಾರ, ನಾನು ನಾಗೇಂದ್ರ ನಾಯಕ್ ಅಂತ ಚಾಮರಾಜನಗರ ಜಿಲ್ಲಾ ಕಾಂಗ್ರೆಸ್ನ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಐಶ್ವರ್ಯ ಮಂಚಳಿ ಮಾದೇವರ ಆದೇಶದ ಮೇರೆಗೆ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಶಾಸಕರ ಒಪ್ಪಿಗೆ ಮೇರೆಗೆ ನನ್ನ ಈಗ ಜಿಲ್ಲಾ ಸಾಮಾಜಿಕ ಜಾಲತಾಣದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಮರಸಮಣ್ಣ ಹಾಗೂ ಶಾಸಕರಾದ AR Krishnamurthy ಸಾಹೇಬರು, ಪುಟ್ಟರಂಗ ಶೆಟ್ಟಿ ಸಾಹೇಬರು ಹಾಗೂ ನರೇಂದ್ರಣ್ಣಂಗೆ, ಗಣೇಶಣ್ಣಂಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ನನಗೊಂದು ವೇದಿಕೆ ಆಯಿತು ಪಕ್ಷದಲ್ಲಿ ಇನ್ನಷ್ಟು ಗುರುತಿಸ್ಕೊಳ್ಳೋಕ್ಕೆ ಹಾಗೂ ಪಕ್ಷದ ಸಂಘಟನೆ ಮಾಡ್ಕೊಳ್ಳೋಕ್ಕೆ ಒಂದು ವೇದಿಕೆ ಆಗಿದೆ. ಅದನ್ನು ನಿಭಾಯಿಸ್ತೀನಿ ಅಂತ ಹೇಳಿ ಈ ಮುಖಾಂತರ ತಿಳಿಸ್ತೀನಿ. ಇದಕ್ಕೆ ಸಹಕರಿಸಿದ ಜಿಲ್ಲಾ ಯುವ ಕಾಂಗ್ರೆಸ್ನ ಯೋಗೇಂದ್ರ ಅವರು ಹಾಗೂ ಎಲ್ಲ ಸ್ನೇಹಿತರಿಗೂ, ಮಧುವಣ್ಣ, ತೌಶಿಫ್ ಎಲ್ಲ ಸ್ನೇಹಿತರಿಗೂ ನಾನು ಈ ಮುಖಾಂತರ ಅಭಿನಂದನೆ ಸಲ್ಲಿಸ್ತೇನೆ.